ನಮಸ್ತೆ. ಆಸೆ ಪಡು ಸಾಧಿಸು ಈ ಬುಕ್ಕಿಂದ ನಮ್ಮ ಮುಂದಿನ ಚಾಪ್ಟರ್ನ ಹೆಸರು ಎಲ್ಲಿದೆ ನಿಮ್ಮ ಗಡಿ. ಸೊ ನಿಮ್ಮ ಲಿಮಿಟ್ ಎಲ್ಲಿದೆ, ನಿಮ್ಮ ಗಡಿ ಎಲ್ಲಿದೆ ಅಂತ ಕೇಳ್ತಾ ಇದ್ದಾರೆ. ಇಷ್ಟು ದಿನ ನಾವು ಯೋಚನೆ ಮಾಡಿರಲ್ಲ ಮೋಸ್ಟ್ಲಿ, ಇವಾಗ ಯೋಚನೆ ಮಾಡೋಣ ನಾವು ಯಾವುದಕ್ಕೆ ಸೀಮಿತವಾಗಿದೆ ಅಂತ. ಗಡಿ ಇನ್ the sense ಸೀಮಿತ ಅಂದರೆ ಒಂದು ಲೈನ್ ಇರುತ್ತೆ, ಅಲ್ಲಿವರೆಗೂ ಮಾತ್ರನೇ ಅಂತ ನಾವು ಅಂದ್ಕೊಂಡಿರ್ತೀವಿ. ಅದು ಎಲ್ಲಿವರೆಗೂ ನಾವು ಅಂದ್ಕೊಂಡಿದ್ದೀವಿ ಅಂತ ಈಗ ನೋಡೋಣ. ಇಲ್ಲಿ ಏನು ಕೇಳ್ತಾ ಇದ್ದಾರೆ ಅಂದರೆ, ಸಾಮಾನ್ಯವಾಗಿ ನಾವು ಎಲ್ಲಿವರೆಗೂ ಗಡಿ ಹಾಕ್ಕೊಂಡಿರ್ತೀವಿ ಅಂದರೆ, ನಮ್ಮ ಮನೆಗಳಲ್ಲಿ ಯೋಚನೆ ಮಾಡಿ, ನಮ್ಮ ಮನೆಗಳಲ್ಲಿ ಆಯಿತಾ, ಲೈಟ್ ಆಫ್ ಮಾಡೋದು ಇವ್ರ ಜವಾಬ್ದಾರಿ, ಓಕೆ, ಕಸ ಗುಡಿಸೋದು ಇವ್ರ ಜವಾಬ್ದಾರಿ, ನೀರು ಹಾಕೋದು ಇವ್ರ ಜವಾಬ್ದಾರಿ, ಬಾಗಿಲು ಬೀಗ ಹಾಕೋದು ರಾತ್ರಿ ಇವ್ರದೇ ಜವಾಬ್ದಾರಿ, ಮತ್ತು ಲೈಕ್ ಎಲ್ಲದಕ್ಕೂ ಕೂಡ ಇವ್ರದೇ ಜವಾಬ್ದಾರಿ. ಲೈಟ್ ಸ್ವಿಚ್ ಆಫ್ ಮಾಡೋದು ಆನ್ ಮಾಡೋದ್ರಿಂದ ಹಿಡಿದು ಮನೇಲಿ ಎಲ್ಲದಕ್ಕೂ ಇದು ಇವ್ರದ್ದು ಇದು ಇವ್ರದ್ದು ಇದು ಇವ್ರದ್ದು ಅಂತ ಫಿಕ್ಸ್ ಆಗಿರುತ್ತೆ. ಎಕ್ಸಾಂಪಲ್ ಹೆಂಗೆ ನಮ್ಮ ಗಡಿ ಹಾಕ್ಕೊಂಡಿರ್ತೀವಿ ಅಂದರೆ, ಈಗ ವಾಶ್ರೂಮ್ಗೆ ಯಾರೋ ಹೋಗ್ತಾರೆ, ಅವರು ಬರ್ತಾ ಮರ್ತುಬಿಟ್ಟು ಲೈಟ್ ಆಫ್ ಮಾಡೋದನ್ನು ಮರ್ತುಬಿಟ್ಟು ಬರ್ತಾರೆ. ನಾವೇನು ಮಾಡ್ತೀವಿ, ಎದ್ದೋಗಿ ಆಫ್ ಮಾಡಲ್ಲ ಆಲ್ಮೋಸ್ಟ್. ನಾವೇನು ಮಾಡ್ತೀವಿ, ನೋಡು ಲೈಟ್ ಆನ್ ಮಾಡಿ ಬಂದಿದ್ಯಾ ನೀನು, ಹೋಗಿ ಆಫ್ ಮಾಡು, ಹೋಗಿ ಆಫ್ ಮಾಡು ಅಂತ. ಅಲ್ಲಿ ಯಾರು ಆಫ್ ಮಾಡ್ತಾರೆ ಅನ್ನೋದಕ್ಕಿಂತ ಕರೆಂಟ್ ಬಿಲ್ ನಮಗೆ ತಾನೇ ಜಾಸ್ತಿ ಬರುತ್ತೆ. ನಾವು ಎಲ್ಲದರಲ್ಲೂ ಕೂಡ ಗಡಿ ಇಟ್ಕೊಂಡ್ಬಿಟ್ಟಿದ್ದೀವಿ. ಏನೋ ಒಂದು ಫಾರ್ ಎಕ್ಸಾಂಪಲ್, ಈಗ ಅವ್ರು ಬೀಗ ಹಾಕಿಲ್ಲ, ನಾನು ಹೋಗಿ ಬೀಗ ಹಾಕೋದ್ರ ಬದಲು ಅವರೇ ಹಾಕಲಿ ಅಂತ ಕೂತ್ಕೊಂಡ್ರೆ ಮನೆಗೆ ಏನಾದರೂ ಪ್ರಾಬ್ಲಮ್ ಆದರೆ ಎಲ್ಲರೂ ಕೂಡ ಅದಕ್ಕೆ ಹೊಣೆ ಆಗಬೇಕಾಗುತ್ತೆ. ಆದರೆ ನಾವು ಗಡಿಗಳನ್ನ ಇಟ್ಕೊಂಡ್ಬಿಟ್ಟಿದ್ದೀವಿ. ಅದಕ್ಕೆ ಒಂದೊಳ್ಳೆ ಕಾಮಿಡಿ ಸ್ಟೋರಿ ಇದೆ ಇಲ್ಲಿ. ಏನಂದರೆ, ಗಂಡ ಹೆಂಡತಿ ಇಬ್ಬರೂ ಕೂಡ ಒಂದು ಟಾಸ್ಕ್ ತೊಗೊಂಡ್ರಂತೆ. ಇವತ್ತು ಯಾರು ಮನೇಲಿ ಫಸ್ಟು ಮಾತಾಡ್ತಾರೆ ಅವರೇ ಇವತ್ತಿಂದ ಬಾಗಿಲು ಕ್ಲೋಸ್ ಮಾಡಬೇಕು ಅಂತ. ಓಕೆ, ಬೀಗ ಹಾಕೋದು ಯಾರ್ದು ಅಂದರೆ, ರಾತ್ರಿ ಮಲಗಬೇಕಾದ್ರೆ ಲಾಕ್ ಮಾಡೋರು ಯಾರು ಅಂದರೆ, ಯಾರು ಮನೇಲಿ ಇವತ್ತು ಮಾತಾಡ್ತಾರೆ, ಫಸ್ಟ್ ಯಾರು ಮಾತಾಡ್ತಾರೆ ಅವರು ಬೀಗ ಹಾಕಬೇಕು ಅಂತ ಒಂದು ಟಾಸ್ಕ್ ತೊಗೊಂಡ್ರಂತೆ. ಗಂಡ ಹೆಂಡತಿ ಇಬ್ಬರು ಕುತ್ಕೊಂಡಿದ್ರಂತೆ. ಹೆಂಡತಿ ಇವಾಗ ಅಡುಗೆ ಮಾಡಿದ್ರಂತೆ. ಈಗ ಊಟಕ್ಕೆ ಕರಿಬೇಕಲ್ವ ಗಂಡಂಗೆ. ಗಂಡ ಏನಂತ ಅಂದರೆ, ಊಟ ಮಾಡು ಅಂತ ಹೇಳಿ ಅವಳೆ ಅಂತ. ಹೆಂಡತಿ ಏನಂತ ಅಂದರೆ, ತೊಗೊಂಡೋಗಿ ಇಡ್ತೀನಿ ಊಟ ಹಾಕು ಅಂತ ಅವರೇ ಹೇಳಲಿ ಅಂತ. ಇಬ್ಬರೂ ಇವ್ರು ಫಸ್ಟ್ ಮಾತಾಡಲಿ, ಇವ್ರು ಫಸ್ಟ್ ಮಾತಾಡಲಿ, ಯಾಕಂದರೆ ಯಾರು ಫಸ್ಟ್ ಮಾತಾಡ್ತಾರೆ ಅವರು ಲಾಕ್ ಹಾಕಬೇಕಾಗತ್ತೆ ಡೋರ್ದು ಅಂತ ನಡೀತಾ ಇತ್ತಂತೆ. ಅಡುಗೆ ಮಾಡಿಬಿಟ್ಟು ಟೇಬಲ್ ಮೇಲೆ ಅಡುಗೆ ಎಲ್ಲ ತಂದು ತಟ್ಟೆ ಎಲ್ಲ ತಂದು ಇಟ್ರಂತೆ. ಇಟ್ಬಿಟ್ಟು ಸುಮ್ಮನೆ ಕುತ್ಕೊಂಡ್ರಂತೆ. ಇವ್ರು ಬಡಿಸು ಅಂತ ಅವ್ರು ಹೇಳ್ತಾ ಇಲ್ಲ, ಇವ್ರು ಬಡಿಸ್ಲಿ ಅಂತ ಕೇಳಲಿ ಅಂತ ಹಿಂಗೆ ಕುತ್ಕೊಂಡಿದ್ರಂತೆ. ಇಬ್ಬರು ಲಾಕ್ ಮಾಡಿರ್ಲಿಲ್ವಂತೆ ಡೋರ್. ಹಿಂಗೆ ಆಗ್ತಾ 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 ಮಧ್ಯರಾತ್ರಿ ಆದರೂ ಕೂಡ ಇಬ್ಬರೂ ಮಾತಾಡ್ಲಿಲ್ವಂತೆ. ಆಗ ಕಳ್ಳರು ಮನೆ ಒಳಗಡೆ ಬಂದ್ರಂತೆ. ಕಳ್ಳರು ಮನೆಗೆ ಬರ್ತಿದ್ದಂಗೆ ಇವ್ರನ್ನ ನೋಡಿದ್ರಂತೆ, ಆದರೂ ಇವರೇನೂ ಮಾತಾಡ್ಲಿಲ್ವಂತೆ.
ಗಂಡ ಹೆಂಡತಿ ಮಾತಾಡಲಿ ಅಂತ, ಹೆಂಡತಿ ಗಂಡ ಮಾತಾಡಲಿ ಅಂತ. ಅವ್ರ ಚಿಂತೆ ಕಳ್ಳರು ಬಂದಿರೋದಲ್ಲ, ದಿನ ಲಾಕ್ ಹಾಕೋದು ಯಾರು. ಸೊ ನಮ್ಮ ಲಿಮಿಟ್ ಹೆಂಗೆ ಮಾಡ್ಕೊಂಡ್ಬಿಟ್ಟಿರ್ತೀವಿ ನಮ್ಮ ಜವಾಬ್ದಾರಿಗಳಿಗೆ, ಇಷ್ಟು ಮೇಲೆ ನಾನು ಮಾಡಲ್ಲಪ್ಪ ಅಂತ ಡಿಸೈಡ್ ಆಗಿಬಿಟ್ಟಿರ್ತೀವಲ್ಲ ಅಂತ. ಹೀಗೆ ಮಾಡಿದ್ರಂತೆ, ಹೆಂಡತಿ ಮಾತಾಡಲಿ ಅಂತ. ಇಬ್ಬರು ಮಾತಾಡ್ಲಿಲ್ವಂತೆ. ಗಂಡ ಬಂದ್ರಂತೆ, ಮನೇಲಿರೋದೆಲ್ಲ, ಕಳ್ಳ ಬಂದ್ರಂತೆ, ಮನೇಲಿರೋದೆಲ್ಲ ತೊಗೊಂಡ್ರಂತೆ, ಮೂಟೆಗೆ ಹಾಕ್ಕೊಂಡ್ರಂತೆ, ರೆಡಿ ಆಗ್ಬಿಟ್ಟು ಮತ್ತೆ ಅವ್ರ ಹತ್ರ ಬಂದ್ರಂತೆ. ಇವರಿಬ್ಬರು ಏನೂ ಆನ್ಸರ್ ಮಾಡ್ತಾ ಇಲ್ವಂತೆ. ಅದೆಲ್ಲ ಖಾಲಿ ಆಗ್ತಾ ಇದೆ ಅಂದರೂ ಕೂಡ ಏನೂ ಆನ್ಸರ್ ಮಾಡಿಲ್ವಂತೆ. ಆಗ ಕಳ್ಳರು ಅವರ ಒಂದು ಚಿನ್ನ ಗಿನ್ನ ಎಲ್ಲ ಬಿಚ್ಕೊಂಡ್ರಂತೆ, ಆದರೂ ಆನ್ಸರ್ ಮಾಡಲಿಲ್ವಂತೆ, ಅವರೇ ಮಾತಾಡಲಿ ಅಂತ ಕೂತಿದ್ರಂತೆ. ಅದಾದ ಮೇಲೆ ಕಳ್ಳರು ವಾಪಸ್ ಹೋಗಬೇಕು ಅಂತ ಹೋದವ್ರಿಗೆ ಒಂದು ನೆನಪಾಯ್ತಂತೆ, ಓ ಇವಾಗ ಇವರು ನಮ್ಮ ಮುಖ ಎಲ್ಲ ನೋಡ್ಬಿಟ್ಟಿದ್ದಾರೆ, ನಾವೆಲ್ಲ ಗೊತ್ತಾಗ್ಬಿಟ್ಟಿದ್ದೀವಿ, ಕಂಪ್ಲೇಂಟ್ ಮಾಡಿಬಿಟ್ರೆ ಪ್ರಾಬ್ಲಮ್ ಆಗುತ್ತೆ, ಇವ್ರನ್ನೇ ಸಾಯಿಸ್ಬಿಡೋಣ ಅಂತ ಯೋಚನೆ ಮಾಡಿದ್ರಂತೆ ಕಳ್ಳರು. ಆವಾಗ ಗಂಡನ ಕುತ್ತಿಗೆಗೆ ಫಸ್ಟು ಕತ್ತಿ ಇಟ್ರಂತೆ. ಅವರು ಗಂಡನ ಕುತ್ತಿಗೆಗೆ ಕತ್ತಿ ಇಟ್ಟ ತಕ್ಷಣ ಗಂಡ ಜೋರಾಗಿ ಕಿರ್ಚ್ಬಿಟ್ಟು ಬೈದು ಹೊಡೆದು ಎಲ್ಲ ಮಾಡಿ ಕೂಗಾಡೋಕ್ಕೆ ಸ್ಟಾರ್ಟ್ ಮಾಡಿದ್ರಂತೆ. ಆಮೇಲೆ ಕಳ್ಳರನ್ನ ಓಡಿಸಿದ್ರಂತೆ ಎಲ್ಲ ಬಂದು. ಸೊ ಇಲ್ಲೇನಂತ ಅಂದರೆ, ಆಗ ಮಾತಾಡಿದ್ಯಾರು? ಗಂಡ. ಯಾವಾಗ ಮಾತಾಡಿದ್ರು? ಅವರ ಒಂದು ಕುತ್ತಿಗೆಗೆ ಗಂಟ್ಲಿಗೆ ಆ ಚಾಕು ಇಟ್ಟಾಗ ಮಾತಾಡಿದ್ರು. ಇದನ್ನು ಹೆಂಗೆ ಎಕ್ಸಾಂಪಲ್ ಕೊಟ್ಟಿದ್ದಾರೆ ಅಂದರೆ, ನಾವು ನಮ್ಮ ಲೈಫಲ್ಲಿ ಹೆಂಗೆ ಅಂದರೆ, ಇದು ನಂದಲ್ಲ ನಂದಲ್ಲ ಅಂದ್ಕೊಂಡು ಓಡಾಡ್ತಾ ಇರ್ತೀವಂತೆ. ಯಾವಾಗ ನಮ್ಮ ಕುತ್ತಿಗೆಗೆ ಬರುತ್ತಲ್ವ ಪ್ರಾಬ್ಲಮ್, ಅವಾಗ ಯೋಚನೆ ಮಾಡ್ತೀವಂತೆ, ಅಯ್ಯೋ ನಾನು ಅದನ್ನು ಮಾಡಬೇಕಿತ್ತು, ಇದನ್ನು ಮಾಡಬೇಕಿತ್ತು, ಅದನ್ನು ಮಾಡೋಣ ಇದನ್ನು ಮಾಡೋಣ ಅಂತ. ನಾವು ಯಾವಾಗ್ಲೂ ನಮ್ಮ ಬುಡಕ್ಕೆ ಬರೋ ತನಕ ಕೂಡ ಜವಾಬ್ದಾರಿ ತಗೊಳ್ಳಲ್ಲ. ಅಲ್ಲಿವರೆಗೂ ನಾವು ಲಿಮಿಟ್ ಹಾಕ್ಕೊಂಡ್ಬಿಟ್ಟಿರ್ತೀವಿ. ಯಾವಾಗ ನನ್ನ ಲೈಫಿಗೆ ಎಫೆಕ್ಟ್ ಆಗುತ್ತೆ ಅಂತ ಗೊತ್ತಾಗುತ್ತೆ, ಆವಾಗ ನಾನು ಮಾತಾಡೋಕ್ಕೆ ಸ್ಟಾರ್ಟ್ ಮಾಡ್ತೀನಿ, ಆವಾಗ ನಾನು ಕೆಲಸ ಮಾಡೋಕ್ಕೆ ಶುರು ಮಾಡ್ತೀನಿ, ಆವಾಗ ನಾನು ಜವಾಬ್ದಾರಿ ತೊಗೊಳಕ್ಕೆ ಸ್ಟಾರ್ಟ್ ಮಾಡ್ತೀನಿ. ಈ ಜವಾಬ್ದಾರಿ ಮುಂಚೆನೇ ತೊಗೊಂಡಿದ್ರೆ ಆ ಕಷ್ಟ ಬರ್ತಾನೆ ಇರಲಿಲ್ಲ. ಕಷ್ಟ ಬಂದ ಮೇಲೆ ನಾವು ಜವಾಬ್ದಾರಿ ತೊಗೊಳಕ್ಕೆ ಹೋದಾಗ ಎಷ್ಟು ಕಷ್ಟಪಡಬೇಕಾಗತ್ತೆ ನೆಕ್ಸ್ಟು, ಕರೆಕ್ಟ್ ಅಲ್ವಾ? ಸೊ ಹೀಗೆ ನಾವೆಲ್ಲರೂ ಹೀಗೆ ಬದುಕ್ತಾ ಇದ್ದೀವಿ. ಏ ಬಿಡು ಬಂದಾಗ ನೋಡ್ಕೊಳ್ಳೋಣ, ಏ ಬಿಡು ನೋಡ್ಕೊಳ್ಳೋಣ ಅಂತ ನಾವು ಎಷ್ಟು ಕೇರ್ಲೆಸ್ ಮಾಡ್ಕೊಂಡಿದ್ದೀವಿ ನಮ್ಮ ಜೀವನನ. ಅಂದರೆ ಒಂದು ಲಿಮಿಟ್ ಹಾಕ್ಕೊಂಡ್ಬಿಟ್ಟಿದ್ದೀವಿ, ಸೀಮಿತ ಒಂದು ಬೌಂಡ್ರಿ ಇದೆ, ಆ ಬೌಂಡ್ರಿ ಒಳಗಡೆನೆ ನಾವು ಲೈಫ್ ಲೀಡ್ ಮಾಡ್ತಾ ಇದ್ದೀವಿ. ಅದ್ರ ಆಚೆ ನಾವು ಹೋಗೋಕ್ಕೆ ರೆಡಿನೇ ಇಲ್ಲ, ಆ ರಿಸ್ಕ್ ನಮಗೆ ಬೇಡ ಅಂತ. ಸೊ ನಮ್ಮ ಜವಾಬ್ದಾರಿಗಳಿಗೂ ಕೂಡ ನಾವು ಲಿಮಿಟ್ ಹಾಕ್ಕೊಂಡ್ಬಿಟ್ಟಿದ್ದೀವಿ ಅಂತ ಹೇಳ್ತಾ ಇದ್ದಾರೆ. ಹೇಗಿರುತ್ತೆ ನಮ್ಮ ಪ್ರಪಂಚದಲ್ಲಿ ಅಂದರೆ, ಕೆಲವರು ಹೇಗೆ ಅಂದರೆ ಅವ್ರ ಬಗ್ಗೆ ಅವರು ಜವಾಬ್ದಾರಿ ತಗೊಳ್ತಾರೆ, ಇನ್ನು ಕೆಲವರು ಅವರ ಕುಟುಂಬದ ಬಗ್ಗೆ ಜವಾಬ್ದಾರಿ ತಗೋತಾರೆ, ಇನ್ನು ಕೆಲವರು ಅವ್ರ ರಿಲೇಷನ್ಸ್ನು ಸೇರಿಸಿ ಜವಾಬ್ದಾರಿ ತಗೋತಾರೆ, ಇನ್ನು ಕೆಲವರು ಅವರ ಫಾರ್ ರಿಲೇಟಿವ್ಸ್ನೂ ಜವಾಬ್ದಾರಿ ತಗೋತಾರೆ, ಇನ್ನು ಕೆಲವರು ಬೇರೆ ದೇಶದ ಬಗ್ಗೆನೂ ಜವಾಬ್ದಾರಿ ತಗೋತಾರೆ, ರಾಜ್ಯದ ಬಗ್ಗೆನೂ ಜವಾಬ್ದಾರಿ ತಗೋತಾರೆ. ಇನ್ನು ಕೆಲವ್ರು ಹೇಗೆ ಅಂದರೆ ಅವ್ರ ಜೀವನಕ್ಕೆ ಅವರೇ ಜವಾಬ್ದಾರಿ ತಗೊಳ್ಳಲ್ಲ.
ಈ ಥರ ಒಬ್ರೊಬ್ರದ್ದು ಗಡಿಗಳು, ಒಬ್ರೊಬ್ರದ್ದು ಲಿಮಿಟ್ ಅವರವರ ಒಂದು ಸಾಮರ್ಥ್ಯಕ್ಕೆ ಅವರೇ ಸೆಟ್ ಮಾಡ್ಕೊಂಡ್ಬಿಟ್ಟಿರ್ತಾರೆ ಅಂತ ಹೇಳ್ತಿದ್ದಾರೆ. ನಾನು ಈ ಜವಾಬ್ದಾರಿಗೆ ಸೇರಿರೋರು ಮಾತ್ರ, ನನ್ನ ಲಿಮಿಟಲ್ಲಿ ಮಾತ್ರನೇ ನಾನು ಜವಾಬ್ದಾರಿ ತಗೋತೀನಿ ಅಂದರೆ ನಾವು ಮನುಷ್ಯರಾಗಿ ಜೀವನ ಮಾಡೋಕ್ಕಿಂತ ಇರುವೆಗಳ ಥರ ಜೀವನ ಮಾಡಬೇಕಂತೆ. ಯಾಕಂದರೆ ಇರುವೆಗಳು ಅವ್ರದ್ದು ಕಮ್ಯುನಿಟಿ ಬಿಟ್ಟು ಅಲ್ಲಿ ಇಲ್ಲಿ ಹೋಗಲ್ವಂತೆ. ಹಾಗೆ ನಾವು ಕೂಡ ಹಾಗೇ ಇರಬೇಕಾಗತ್ತೆ, ನಮ್ಮ ಲೈಫಲ್ಲಿ ಬೇರೆ ಏನೂ ಮಾಡೋಕ್ಕಾಗಲ್ಲ ಅಂತ ಹೇಳ್ತಾ ಇದ್ದಾರೆ. ಫಾರ್ ಎಕ್ಸಾಂಪಲ್, ಹಾಗಿದ್ರೆ ಜವಾಬ್ದಾರಿ ಅಂದರೆ ಏನು ಅಂತ ಇವ್ರಿವಾಗ ಅರ್ಥ ಮಾಡಿಸ್ತಾ ಇದ್ದಾರೆ. ನಮ್ಮ ರೋಡಲ್ಲಿ ಯಾವುದೋ ಒಂದು ಡೆತ್ ಆಗಿರುತ್ತೆ, ಅಲ್ಲಿ ಬಾಡಿ ಡೆತ್ ಆಗಿ ಆ ಬಾಡಿ ಅಲ್ಲಿ ಇಟ್ಟಿರ್ತಾರೆ, ಅವ್ರ ಫ್ಯಾಮಿಲಿ ಎಲ್ಲ ಅಳ್ತಾ ಇರ್ತಾರೆ. ಸಾಮಾನ್ಯವಾಗಿ ನಾವೇನು ಮಾಡ್ತೀವಿ, ಹೋಗ್ತೀವಿ, ಬಗ್ ನೋಡ್ತೀವಿ, ಒಳಗೆ ಬಂದು ಬಾಗ್ಲಾಕೊಂಡ್ಬಿಡ್ತೀವಿ, ಅಥವಾ ಬಿಡು ಅಳ್ತಾ ಇದೆ, ಏನಾಯಿತು ಅಂದರೆ ಅಲ್ಲಿ ಯಾರೋ ಸತ್ತೋದ್ರು, ಇಷ್ಟು ಆರಾಮಾಗಿ ಹೇಳ್ಬಿಡ್ತೀವಿ ನಾವು, ಕರೆಕ್ಟಾ? ಬಟ್ ಜವಾಬ್ದಾರಿ ಅಂದರೆ ಏನಂದರೆ ನಮ್ಮ ಲಿಮಿಟ್, ಗಡಿ ಹಾಕ್ಕೊಂಡ್ಬಿಟ್ಟಿದ್ದೀವಿ ಅಂತ ಇದಕ್ಕೆ ಹೇಳ್ತಿರೋದು. ಮನುಷ್ಯತ್ವ ಕೂಡ ಒಂದು ಜವಾಬ್ದಾರಿನೇ ಅಂತ. ಸ್ಪಂದಿಸೋದು, ಮನಸ್ಸಿನಲ್ಲಿ ನಾವು ಇನ್ನೊಬ್ಬರಿಗೋಸ್ಕರ ಅಟ್ಲೀಸ್ಟ್ ಸ್ಪಂದಿಸೋದು, ಡೆತ್ ಆಗಿದೆ ಅವ್ರನ್ನ ಹೋಗೋದು, ಅಟ್ಲೀಸ್ಟ್ ನೋಡಿ ನಮಸ್ಕಾರ ಮಾಡಿಕೊಂಡು, ಇಷ್ಟು ದಿನ ನಮ್ಮ ರೋಡಲ್ಲಿ ಇದ್ರಂತೆ, ಹೋಗಿ ನಾವು ನಮಸ್ಕಾರ ಮಾಡಿ ಏನಾಗಿದೆ ಅಂದರೆ ಇಲ್ಲ ಯಾರೋ ತೀರ್ಕೊಂಡಿದ್ದಾರೆ ಅಂತ ಅವರ ಒಂದು ದುಃಖದಲ್ಲಿ ನಾವು ಸ್ವಲ್ಪ ಭಾಗಿಯಾಗೋದು, ಇದು ಕೂಡ ಜವಾಬ್ದಾರಿ ಅಂತ ಹೇಳ್ತಿದ್ದಾರೆ. ನಾವು ಸಾಮಾನ್ಯವಾಗಿ ಏನು ಮಾಡ್ತೀವಿ, ಏನಾದರೂ ಆಕ್ಸಿಡೆಂಟ್ಸ್ ಆದರೆ ಅಲ್ಲೇನೋ ಆಕ್ಸಿಡೆಂಟ್ ಆಗಿದೆ ಅಂತ ಹೋಗ್ಬಿಡ್ತೀವಿ, ನನಗೆ ಯಾಕೆ ಬೇಕಪ್ಪ ಅಂತ. ಓಕೆ, ಆ ಗಡಿ ದಾಟಬೇಕು. ಒಂದು ಎಕ್ಸಾಂಪಲ್ ನಮ್ಮ ಲೈಫಲ್ಲಿ ನಡೆದಿದ್ದು, ಏನು ಬ್ಯಾಂಗ್ಳೂರಲ್ಲಿ ಒಂದು ಪ್ಲೇಸಲ್ಲಿ ನಮ್ಮ ಚಿಕ್ಕಮ್ಮಗೆ ಆಕ್ಸಿಡೆಂಟ್ ಆಯಿತು, ಅವರು ಸ್ಪಾಟ್ ಆದರು. ಸೊ ಆ ಟೈಮಲ್ಲಿ ಏನಾಗಿದೆ, ಅಲ್ಲಿರೋರು ಯಾರೂ ಕೂಡ ಏನು ಎತ್ತಿ ಹಾಸ್ಪಿಟ್ಲಿಗೆ ಕಳ್ಸೋಕ್ಕೆ ಓಕೆ, ಬಟ್ ಯಾರೂ ಜವಾಬ್ದಾರಿ ತಗೋತಿಲ್ಲ. ಅಂದರೆ ಯಾರು ನೋಡಿದ್ರು ಇದನ್ನು ಅಂದರೆ ಗೊತ್ತಿಲ್ಲ ಅಂತಾರೆ, ಯಾರು ಗುದ್ದಿದ್ದು ಅಂದರೆ ಗೊತ್ತಿಲ್ಲ ಅಂತಾರೆ. ಯಾಕೆ ಅಂದರೆ ಮತ್ತೆ ನಮ್ಮನ್ನು ಹಾಕ್ಕೊಂಡು ಇವರು ಎಲ್ಲದಕ್ಕೂ ಕೋರ್ಟು ಗೀಟು ಅದಕ್ಕೆ ಇದಕ್ಕೆ ಕರೀತಾರಲ್ಲ ಅಂತ. ಅಲ್ಲಿ ಒಬ್ಬರು ವ್ಯಕ್ತಿ ಇದ್ದರು, ಇವತ್ತಿಗೂ ನಮಗೆ ನೆನಪಿದ್ದಾರೆ. ಲೈಕ್ ಆ ವ್ಯಕ್ತಿ ಹೋಗಿ ಅವರು ಸೈನ್ ಮಾಡಿ, ನಾನು ಇದಕ್ಕೆ ಏನೇ ಇದ್ರು ನಾನು ನೋಡಿದ್ದೀನಿ ಹಿಂಗಾಗಿದೆ ಅಂತ ಅವ್ರು ಬರ್ಕೊಟ್ರು. ರೀಸೆಂಟಾಗಿ ಅವ್ರು ನಮಗೆ ಕಾಲ್ ಮಾಡಿದರು, ಕೋರ್ಟಿಂದ ಕಾಲ್ ಬಂದಿದೆ, ಈ ಥರ ಏನೋ ಸ್ಟೇಷನಿಂದ ಕಾಲ್ ಬಂದಿದೆ, ಏನೋ ಕೇಸ್ದು ಸೈನ್ ಹಾಕಕ್ಕೆ ಕರೀತಿದ್ದಾರೆ ಅಂತ. ಅವ್ರು ಯಾರೋ, ಅವ್ರಿಗೆ ಅದಕ್ಕೆ ಸಂಬಂಧನೇ ಇಲ್ಲ, ಬಟ್ ಅವ್ರು ಹೋಗಿ ಅದಕ್ಕೆ ಸೈನ್ ಹಾಕಿದ್ದಾರೆ. ಅಂದರೆ ಒಬ್ಬೊಬ್ಬ ವ್ಯಕ್ತಿ ಒಂದೊಂದು ಲಿಮಿಟ್ ಹಾಕ್ಕೊಂಡ್ಬಿಟ್ಟಿದ್ದಾರೆ ರೆಸ್ಪಾನ್ಸಿಬಿಲಿಟಿಗೆ. ಅಲ್ಲಿ ಸೈನ್ ಹಾಕಕ್ಕೂ ನಮ್ಗೆ ಯಾಕೆ ತಲೆನೋವು ಅಂತ, ಜವಾಬ್ದಾರಿ ಅಂದ್ರೇ ತಲೆನೋವು ಅಂತ ನಾವು ಎಸ್ಕೇಪ್ ಆಗ್ತಾ ಇದ್ದೀವಿ. ಚಿಕ್ಕ ಚಿಕ್ಕದನ್ನು ನಾವು ತಗೊಳ್ಳೋಕ್ಕೆ ರೆಡಿ ಇಲ್ಲ. ಎಷ್ಟು ಮನುಷ್ಯತ್ವನ ಮರೆತು ನಾವು ಲೈಫ್ ಲೀಡ್ ಮಾಡ್ತಾ ಇದ್ದೀವಿ. ಮನುಷ್ಯತ್ವ ಕೂಡ ಜವಾಬ್ದಾರಿ ಅನ್ನೋದನ್ನು ಇಲ್ಲಿ ಅರ್ಥ ಮಾಡಿಸ್ತಾ ಇದ್ದಾರೆ. ನಮ್ಮ ಅಂತರಂಗದಲ್ಲಿ ನಾವೆಷ್ಟು ಖುಷಿಯಾಗಿರೋಕ್ಕೆ ಸಾಧ್ಯ, ಎಷ್ಟು ಸಾಧ್ಯ ಆಗುತ್ತೆ ಸಹಾಯ ಮಾಡೋದು ನನ್ನ ಜವಾಬ್ದಾರಿ, ಸಹಕಾರ ಕೊಡೋದು ಕೂಡ ನನ್ನ ಜವಾಬ್ದಾರಿ ಅನ್ನೋದನ್ನು ಹೇಳ್ತಿದ್ದಾರೆ. ಇದರಲ್ಲಿ ತುಂಬ ಎಕ್ಸಾಂಪಲ್ಸ್ ಕೊಟ್ಟಿದ್ದಾರೆ. ಆ್ಯಂಡ್ ಈ ಒಂದು ಚಾಪ್ಟರ್ ತುಂಬ ದೊಡ್ಡದಾಗಿದೆ, ಬಟ್ ನಾನು ತುಂಬ ಎಷ್ಟು ನೀಡಿದೆ, ಎಷ್ಟರಲ್ಲಿ ಅರ್ಥ ಮಾಡಿಸ್ಬೋದು ಓವರ್ ಆಲ್ ಚಾಪ್ಟರ್ನ, ಅದನ್ನು ನಾನು ನಿಮ್ಗೆ ಹೇಳ್ತಾ ಇದ್ದೀನಿ. ಸೊ ಹೀಗೇನೆ ಹೆಂಗೆ ನಮ್ಮ ಪರಿಸ್ಥಿತಿ ಅಂತಂದರೆ ಒಂಥರ ಸತ್ತು ಹೆಣದ ಥರ ನಾವು ಲೈಫ್ ಲೀಡ್ ಮಾಡ್ತಾ ಇದ್ದೀವಿ. ಎಲ್ಲ ಯಾವ ಜವಾಬ್ದಾರಿನೂ ನಾವು ತಗೋತಾ ಇಲ್ಲ. ಸೊ ಇದು ಒಂದು ರೀತಿ ನಮ್ಮ ಸಂತೋಷನೂ ಹಾಳು ಮಾಡ್ತಾ ಇದೆ. ನೀವೇ ಯೋಚನೆ ಮಾಡಿ, ಯಾವುದಾದ್ರೂ ಒಂದು ಜವಾಬ್ದಾರಿ ತೊಗೊಂಡು ನಾವು ಮುಂದಕ್ಕೆ ಹೋದಾಗ ಬಿಡು ಸೋಲ್ತೀನೋ ಗೆಲ್ತೀನೋ ಅಟ್ಲೀಸ್ಟ್ ನಾನು ಜವಾಬ್ದಾರಿ ತೊಗೊಂಡಿದ್ದೀನಿ ಅನ್ನೋ ತೃಪ್ತಿ ಆದರೂ ನಮಗಿರುತ್ತೆ ಅಲ್ವಾ? ಆ ತೃಪ್ತಿನೂ ಇವತ್ತು ನಾವು ಮಿಸ್ ಮಾಡ್ಕೊಂಡ್ಬಿಟ್ಟಿದ್ದೀವಿ. ಜವಾಬ್ದಾರಿ ಅಂದರೆ ನಾವು ಏನೇನೋ ಅಂದ್ಕೊಂಡಿದ್ದೀವಿ. ಜವಾಬ್ದಾರಿ ಅಂದರೆ ಆ್ಯಕ್ಚುಲಿ ನಾವೇನು ಅಂದ್ಕೊಂಡ್ಬಿಟ್ಟಿದ್ದೀವಿ ಅಂದರೆ ಇಲ್ಲಿ ಏನೇ ತಪ್ಪಾದರೂ ನಮ್ಮದೇ ಅಪ್ಪ, ಈ ಥರ ಹೊರೆ, ಈ ನೆಗೆಟಿವ್ಸ್ ಅಂದ್ಕೊಂಡ್ಬಿಟ್ಟಿದ್ದೀವಿ ಜವಾಬ್ದಾರಿ ಅಂದರೆ. ಬಟ್ ಜವಾಬ್ದಾರಿ ಅಂದರೆ ಮನುಷ್ಯತ್ವ ಕೂಡ ಜವಾಬ್ದಾರಿ, ಸಹಾಯ ಮಾಡೋದು ಕೂಡ ಒಂದು ಜವಾಬ್ದಾರಿ. ಪ್ರಾಣಿಗಳಿಗೆ ಊಟ ಹಾಕೋದು, ಫಾರ್ ಎಕ್ಸಾಂಪಲ್ ಯಾವುದೋ ಒಂದು ಪ್ರಾಣಿ ಮನೆ ಮುಂದೆ ಬರುತ್ತೆ, ನಾಯಿನೋ ಬೆಕ್ಕೋ ಏನೋ ಬರುತ್ತೆ, ನಮ್ಮ ಹತ್ರ ಏನಿದೆ ಅದನ್ನು ಒಂಚೂರು ಹಾಕೋದು ಕೂಡ ಜವಾಬ್ದಾರಿ. ನಾವು ಮಾತಾಡ್ತೀವಿ ಏನು ಪಕ್ಷಿಗಳಿಗೆ ಮನೆ ಮೇಲ್ಗಡೆ ನೀರಿಡಿ, ಆಚೆ ಕಡೆ ನೀರಿಡಿ, ಅವೆಲ್ಲ ಬಂದು ಕುಡಿಯೋದಕ್ಕೆ ಅಂತ, ಅದು ಕೂಡ ಒಂದು ಜವಾಬ್ದಾರಿನೇ. ನಾವು ಸಿಂಪಲ್ ತೊಗೊಂಡೋಗಲ್ಲ ಒಂದು ಬಾಟ್ಲಲ್ಲಿ ನೀರು ಕೂಡ ಇಡೋದಿಲ್ಲ ಪಕ್ಷಿಗಳಿಗೆ. ನಾವು ಗೊತ್ತು ನಮಗೆ, ಬಟ್ ನಾವು ಮಾಡಲ್ಲ. ಯಾಕೆ? ಅಯ್ಯೋ ದಿನ ಯಾವನ್ ಇಡ್ತಾನೆ ಅಂತ. ಅಂದರೆ ಆ ಪಕ್ಷಿಗಳಿಗೆ ಸ್ಪಂದಿಸೋ ಅಂಥ ಗುಣನೇ ನಮಗಿಲ್ಲ. ಆ ಜವಾಬ್ದಾರಿನೂ ನಾವು ಕಳ್ಕೊಂಡ್ಬಿಟ್ಟಿದ್ದೀವಿ. ಲೈಕ್ ನಾವು ಇನ್ನೊಂದು ಏನು ಗೊತ್ತಾ, ನಮ್ಮನೆ ಟಾಯ್ಲೆಟ್ ರೂಮ್ನ ನೀಟಾಗಿ ಇಟ್ಕೋತೀವಿ ಫಾರ್ ಎಕ್ಸಾಂಪಲ್, ಬಟ್ ಪಬ್ಲಿಕ್ ಟಾಯ್ಲೆಟ್ಗೆ ಹೋದರೆ ನಾವು ಹೇಗೆ ಯೂಸ್ ಮಾಡ್ತೀವಿ? ಕರೆಕ್ಟ್ ಅಲ್ವಾ? ಯಾಕಂದರೆ ಅದು ನಂದಲ್ಲ, ನನ್ನ ಗಡಿ, ನನ್ನ ಲಿಮಿಟು ನಮ್ಮನೆ ಟಾಯ್ಲೆಟು. ಸೊ ನಮ್ಮ ಬೇರೆ ಮನೆ ಟಾಯ್ಲೆಟು ಅಥವಾ ಬೇರೆ ಪಬ್ಲಿಕ್ ಟಾಯ್ಲೆಟು ನಮ್ಮದಲ್ಲ. ಸೊ ಹೇಗೆ ಬೇಕಾ ಗಲೀಜು ಮಾಡಿಬಿಡ್ತೀವಿ. ಆ್ಯಂಡ್ ನಾವೇನೋ ಒಂದು ತಿಂತಾ ಇರ್ತೀವಿ ಅಥವಾ ಏನೋ ತಿಂದ್ಬಿಟ್ಟು ಎಸಿಬೇಕು, ನಮ್ಮ ಮನೇಲಾದರೆ ನಾವು ಹೋಗ್ಬಿಟ್ಟು ಡಸ್ಟ್ಬಿನ್ಗೆ ಹಾಕ್ತೀವಿ. ಆದರೆ ಇಲ್ಲ ಒಂದು ಕಡೆ ಇಟ್ಟಿರ್ತೀವಿ ಆಮೇಲೆ ತೊಗೊಳ್ಳೋಣ ಅಂತ. ಬಟ್ ರೋಡಲ್ಲಿ ಹೋಗ್ಬೇಕಾದ್ರೆಲ್ಲ ಏನು ಮಾಡ್ತೀವಿ, ಅಲ್ಲೇ ಉಗಿತೀವಿ, ಅಲ್ಲೇ ಎಸ್ಬಿಡ್ತೀವಿ. ಇದೆಲ್ಲ ಜವಾಬ್ದಾರಿನೇ ಅಲ್ವಾ? ಹಾಗಾದರೆ ಈ ಚಿಕ್ಕ ಚಿಕ್ಕದ್ರಲ್ಲೂ ಜವಾಬ್ದಾರಿಗಳಿದೆ. ನಾವು ಅದಕ್ಕಿಂತ ಚಿಕ್ಕದಾಗಿ ಲೈಫ್ ಲೀಡ್ ಮಾಡ್ತಾ ಇದ್ದೀವಿ. ನಮ್ಮದೇ ಆದಂಥ ಒಂದು ಬೌಂಡ್ರಿ, ಭಾಳ ಚಿಕ್ಕ ಬೌಂಡ್ರಿ, ಅದರೊಳಗಡೆ ಲೈಫ್ ಲೀಡ್ ಮಾಡ್ತಾ ಇದ್ದೀವಿ ಅಂತ. ನಾನು ಫಸ್ಟು ನಮ್ಮ ಸ್ಪಿರಿಚುವಲ್ ಎಜುಕೇಷನ್ ನಾನು ಸ್ಟಾರ್ಟ್ ಮಾಡಿದಾಗ ನಮ್ಮ ಮಾಸ್ಟರ್ ಇದನ್ನು ಹೇಳಿದರು, ಕೆಲವೊಂದು ರೂಲ್ಸ್ಗಳನ್ನು ಹೇಳಿದ್ರು. ನೀವು ಆಧ್ಯಾತ್ಮದ ಹಾದಿಗೆ ಬರ್ತಿದ್ದೀರಾ ಅಂದರೆ ಕೆಲವೊಂದು ರೂಲ್ಸ್ನ ಫಾಲೋ ಮಾಡಿ ಅಂತ ಹೇಳಿದರು. ಅದು ಯಾವುದು ಅಂದರೆ, ನಿಮ್ಮ ವಸ್ತುಗಳನ್ನು ಕೂಡ ನೀವು ಜವಾಬ್ದಾರಿಯಿಂದ ನೋಡ್ಕೊಳ್ಳಿ, ಬೇರೆಯವರ ವಸ್ತುಗಳು ಬೇರೆಯವರೇನೋ ಬಿಟ್ಟೋಗಿದ್ದಾರೆ ಅಂದರೆ ಅದು ಕೂಡ ನಿಮ್ಮದೇ ಅನ್ನೋ ಥರ ನೀವು ನೋಡ್ಕೊಳ್ಳಿ ಅಂತ ಹೇಳಿದರು. ತಗೊಳ್ಳಿ ಅಂತ ಹೇಳಿಲ್ಲ, ನೋಡ್ಕೊಳ್ಳಿ ಅಂತ ಹೇಳಿದರು. ಆವಾಗ ನಮ್ಗೆ ಇದನ್ನು ಹೇಳಿದರು. ಈಗ ಟಾಯ್ಲೆಟ್ಸ್ಗಳು ಬೇರೆ ಕಡೆ ಹೋದಾಗ ಪಬ್ಲಿಕ್ ಟಾಯ್ಲೆಟಲ್ಲೂ ಕೂಡ ನಾವು ವಾಶ್ರೂಮ್ ಯೂಸ್ ಮಾಡಿದ್ಮೇಲೆ ಕ್ಲೀನಾಗಿ ನೀರು ಹಾಕಿ ಕ್ಲೀನ್ ಮಾಡಿ ಬರೋದು, ಹೇಗೆ ಬೇಕು ಹಾಗೆ ನಾವು ನೋಡಿರ್ತೀವಿ ಅಲ್ಲ. ಸೊ ಯಾಕಿದು ಅಂದರೆ ನಂದಲ್ಲ ನಂದು ಅನ್ನೋ ಗಡಿ ಹಾಕ್ಕೊಂಡ್ಬಿಟ್ಟಿದ್ದೀವಿ, ನಾವೇ ಒಂದು ಸೀಮಿತ ಲಿಮಿಟಲ್ಲಿದ್ದೀವಿ ಅಂತ. ನಾವು ರೋಡಲ್ಲಿ ಹೋಗ್ತಿರ್ತೀವಿ, ಒಂದು ದೊಡ್ಡ ಕಲ್ಲು ಬಿದ್ದಿರುತ್ತೆ, ಆ ಕಲ್ಲನ್ನು ಗಾಡಿ ಸೈಡಿಗೆ ಹಾಕ್ಬಿಟ್ಟು ಎತ್ತು ಸೈಡಿಗೆ ಹಾಕ್ಬೋದು ನಾವು, ಅಥವಾ ಏನೋ ಬಿದ್ದಿರುತ್ತೆ ಸೈಡಿಗೆ ಹಾಕ್ಬೋದು. ನಾವೇನಂತ ಅಂದರೆ ಅದನ್ನು ದಾಟ್ಕೊಂಡು ನಮ್ಮ ಪಾಡಿಗೆ ನಾವು ಹೋಗ್ತೀವಿ, ಯಾರಾದರೂ ಎತ್ತಾಕೊಳ್ಳಿ ಅಂತ. ಯಾರೋ ಒಬ್ಬ ವ್ಯಕ್ತಿ ಆ ಗಡಿನ ಎಲ್ಲರಿಗಿಂತ ಸ್ವಲ್ಪ ಗಡಿನ ಮುಂದಕ್ಕೆ ದಾಟಿ ಬಂದು ಆ ಕಲ್ಲನ್ನೋ ಏನನ್ನೋ ಸೈಡಿಗೆ ಇಡ್ತಾರೆ.
ಸೊ ಈಗ ನಾವು ಹೇಗೆ ಬದುಕ್ತಿದ್ದೀವಿ ಅಂತ ಒಂದ್ಸಲ ಯೋಚನೆ ಮಾಡೋಣ. ಎಷ್ಟು ಲಿಮಿಟಲ್ಲಿ ಬದುಕ್ತಾ ಇದ್ದೀವಿ ಅಂತ ಯೋಚನೆ ಮಾಡೋಣ. ಚಿಕ್ಕ ಚಿಕ್ಕದಕ್ಕೂ ಕೂಡ ನಾವು ಬೌಂಡ್ರಿ ಹಾಕ್ಕೊಂಡಿದ್ದೀವಾ ಅಂತ ಯೋಚನೆ ಮಾಡೋಣ. ಸೊ ಫೈನಲಿ ಜವಾಬ್ದಾರಿ ಅನ್ನೋದನ್ನು ಸಂತೋಷವಾಗಿ ಸ್ವೀಕರಿಸೋಣ. ಚಿಕ್ಕ ಚಿಕ್ಕದ್ರಲ್ಲೂ ಕೂಡ ಸ್ಪಂದಿಸೋಣ. ಸ್ಪಂದಿಸೋದು ಕೂಡ ಜವಾಬ್ದಾರಿನೇ. ಆ ಚಿಕ್ಕ ಚಿಕ್ಕ ಕೆಲಸನ ಮಾಡೋಣ, ಅದು ನಮಗೆ ತೃಪ್ತಿನ ಕೊಡುತ್ತೆ. Thank you.